NDRF ಮಾರ್ಗಸೂಚಿ ಪ್ರಕಾರ 18,000 ಇದ್ದಾಗ ಅದಕ್ಕೆ 10,000ವನ್ನ ಸೇರಿಸಿ 28,000 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇದೇ ರಾಜ್ಯದ ರೈತರಿಗೆ ಬಿಜೆಪಿ ಸರ್ಕಾರ ಕೊಟ್ಟಿದೆ. ಈ ಸರ್ಕಾರದ ಕೈಯನ್ನ ಕಟ್ ಹಾಕಿದವ್ರು ಯಾರು? ನಿಮಗೆ ಕೊಡ್ಲಿಕ್ಕೆ ಆಗಿರೋ ತೊಂದರೆ ಏನು? ಬಾಯಿ ಬಿಟ್ಟರೆ ದೊಡ್ಡದಾಗಿ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ನೀವು ಈ ಆಡಳಿತವನ್ನ ರೈತರ ಪರವಾದಂತಹ ಆಡಳಿತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಬೆಳಗಾವಿ ಜಿಲ್ಲೆದ ಒಂದೇ ಉದಾಹರಣೆಯನ್ನ ಹೇಳ್ತಾ ಇದ್ದೇನೆ. SDRF ನಲ್ಲಿ ಕೇಂದ್ರದ ಪಾಲು ಕೂಡ ಇದೆ. 69 ಕೋಟಿಯನ್ನ ಮೊದಲು ಬಿಡುಗಡೆ ಮಾಡಿದ್ರು. ಮೊನ್ನೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆದ ಮೇಲೆ NDRF ನ ಮಾರ್ಗಸೂಚಿ ಪ್ರಕಾರ ಬೆಳಗಾವಿ ಜಿಲ್ಲೆಗೆ 247 ಕೋಟಿ ಬಿಡುಗಡೆ ಆದಾಗ ಆ 247 ಕೋಟಿಯ ಪೈಕಿ 69 ಕೋಟಿಯನ್ನ ಡಿಡಕ್ಟ್ ಮಾಡಿಕೊಂಡು 178 ಕೋಟಿ ಕೊಟ್ಟಿದ್ದಾರೆ.